ಸರ್ ಎಲ್ರಿಗೂ ನಮಸ್ಕಾರ. ನಾನು CHANDRAMOULI ಮಾತಾಡ್ತಾ ಇದ್ದೀನಿ, ಡೈರೆಕ್ಟರ್. ಇವತ್ತಿನ ದಿನ ಆ್ಯಕ್ಚುಲಿ ನಮಗೆ ತುಂಬ ಸ್ಪೆಷಲ್ ಆಗಿರೋ ದಿನ. ಯಾಕೆಂದರೆ ನಮ್ಮ ಸಿನಿಮಾದ ಒಂದು ಫಸ್ಟ್ ಲುಕ್ ಪೋಸ್ಟರ್ನ ಲಾಂಚ್ ಮಾಡ್ತಾ ಇದ್ದೀವಿ ಟೈಟಲ್ ಜೊತೆ. ಹಂಗಾಗಿ ಇವತ್ತಿನ ದಿನ ನಮ್ಮ ಒಂದು ಜೊತೆ ನೀವೆಲ್ಲ ಇರೋದು ನಮ್ಗೆ ಆ್ಯಕ್ಚುಲಿ ತುಂಬ ಖುಷಿ. ನಿಮ್ಮ ಸಪೋರ್ಟ್ ನಮ್ಗೆ ಹಿಂಗೆ ಇರಲಿ, ಸಿನಿಮಾ ಫಿನಿಶ್ ಆಗೋವರೆಗೂ ಆದ್ಮೇಲೆನೂ ನಿಮ್ಮ ಸಪೋರ್ಟ್ ನಮ್ಗೆ ಇದೇ ಥರ ಇರಲಿ. ಈಗ ಈ ಸಿನಿಮಾಗೆ ವೈಲ್ಡ್ ಟೈಗರ್ ಸಫಾರಿ ಅಂತ ಟೈಟ್ಲ್ ಇಟ್ಟಿದ್ದೀವಿ. ನಮ್ಮ ಸಿನಿಮಾಗೆ ಶಿಥಿಲ್ ಪೂಜಾರಿ ಅವರು, ಇವರೇ ನಾಯಕ ನಟರು, ಮತ್ತೆ ಧರ್ಮೇಶ್ ಅವರು ತುಂಬಾ ಮುಖ್ಯವಾದಂತ ಒಂದು ಪಾತ್ರನ ಮಾಡ್ತಾ ಇದ್ದಾರೆ. ಮತ್ತೆ ಅವರು ವಿನೋದ್ ಕುಮಾರ್ ಅವರು ನಮ್ಮ ಸಿನಿಮಾದ ನಿರ್ಮಾಪಕರು. ಸೊ ಪ್ರಸನ್ನ ಕುಮಾರ್ ಅವರು. ಸೊ ನಾವೆಲ್ಲ ಒಂದು ಇವರೆಲ್ಲರ ಒಂದು ಸಪೋರ್ಟ್ ಇಂದ ನಾವೊಂದು ಒಳ್ಳೆ ಸಿನಿಮಾ ಮಾಡೋದಕ್ಕಂತ ಹೊರಟಿದ್ದೀವಿ. ನಮ್ಮ ನಾಯಕ ನಟರ ಬಗ್ಗೆ ಹೇಳ್ಬೇಕಂದ್ರೆ ಅವ್ರು ಆಕ್ಚುಲಿ ಈಗ ಆಡಿಯನ್ಸ್ಗೆ ಹೊಸಬರಾಗಿ ಕಾಣ್ತಾರೆ, ಆದ್ರೆ ಕ್ಯಾಮ್ರಾಗೆ ತುಂಬಾ ಹಳಬರು. ಇದಕ್ ಮುಂಚೆ ಒಂದು ಸಿನಿಮಾದಲ್ಲಿ ಒಂದು ತುಂಬಾ ಮುಖ್ಯವಾದಂತಹ ಒಂದು ಪಾತ್ರ ಮಾಡಿದ್ದಾರೆ. ಆ ಸಿನಿಮಾ ರಿಲೀಸ್ಗೆ ರೆಡಿ, ಇನ್ನು ಮುಂದೆ ರಿಲೀಸ್ ಆಗುತ್ತೆ. ಧರ್ಮೇಶ್ ಅವ್ರ ಬಗ್ಗೆ ತುಂಬಾ ಜನಕ್ಕೆ ಗೊತ್ತಿರುತ್ತೆ. ಬಾಲಿವುಡ್ ಅಲ್ಲಿ ಅವ್ರದೇ ಆದಂತ ಒಂದು ಸಾಧನೆ ಮಾಡಿದ್ದಾರೆ. ನಮ್ಮ ನಿರ್ಮಾಪಕರದು ಇದು ಮೊದಲನೇ ಸಿನಿಮಾ ಅಲ್ಲ, ಇದಕ್ ಮುಂಚೆ ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಾರೆ. ಸೊ ತುಂಬಾ ಪ್ಯಾಷನೇಟ್ ಇಂದ ಮಾಡ್ತಾ ಇರುವಂತ ಒಂದು ಸಿನಿಮಾ ಇದು ವೈಲ್ಡ್ ಟೈಗರ್ ಸಫಾರಿ ಅಂತ. ಸೊ ಸಿನಿಮಾ ಬಗ್ಗೆ ಹೇಳೋದಾದ್ರೆ ನಾವು ಏನಕ್ಕೆ ಈ ತರ ಟೈಟ್ಲ್ ಇಟ್ಟಿದೀವಿ ಅಂತಂದ್ರೆ, ಸಿನಿಮಾ ನಿಮ್ಗೆ ಪೋಸ್ಟರ್ ನೋಡಿದ್ರೆ ಒಂದ್ ಯಾವ್ದೋ ಗ್ಯಾಂಗ್ಸ್ಟರ್ ಸಿನಿಮಾನೋ ಏನೋ ಅಂತ ಅನ್ನಿಸ್ಬೋದು. ಬಟ್ ಇದ್ರ ಹಿಂದೆ ಈ ಒಂದು ಕೋಸ್ಟಲ್ ರೀಜನ್, ಈ ಒಂದು ಮಣ್ಣಿನ ಒಂದು ಕಲ್ಚರ್ ಬಗ್ಗೆ ಹೇಳೋದಕ್ಕೆ ನಾವು ಒಂದು ಪ್ರಯತ್ನ ಪಟ್ಟಿದ್ದೀವಿ. ಹೇಳ್ಬೇಕಂದ್ರೆ ಈಗ ಟೈಗರ್ ಇಲ್ಲಿ ಮಂಗಳೂರಲ್ಲಿ ಈ ಸರೌಂಡಿಂಗ್ ಅಲ್ಲಿ ಒಂದು ಹುಲಿ ಕುಣಿತದ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಸೊ ಅದ್ರ ಬಗ್ಗೆ ಒಂದು ಸ್ಟಡಿ ಮಾಡ್ತಾ ಹೊರಟಾಗ ನಮ್ಮ ಕಿಶೋರ್ ಅವರ ಸಹಾಯದಿಂದ ಆಗಿರ್ಬೋದು, ನಮ್ಮ ಜಿತೇಶ್ ಅವರ ಸಹಾಯದಿಂದ ನಾನು ಇಲ್ಲಿ ಮಂಗಳೂರಿಗೆ ಬಂದು ಹಳೆ ಹುಲಿ ಕುಣಿತ ಮಾಡ್ತಾ ಇದ್ದಂತಹ ಒಂದು ಹಳೆ ಮಾಸ್ಟರ್ಗಳನ್ನ ಮೀಟ್ ಮಾಡಿದಾಗ ಆಗಿರ್ಬೋದು, ಮತ್ತೆ ಪ್ರೊಫೆಸರ್ ಇದ್ರ ಬಗ್ಗೆ ರಿಸರ್ಚ್ ಮಾಡ್ತಾ ಇದ್ದಂತ ಒಂದು ಪ್ರೊಫೆಸರ್ನ ಮೀಟ್ ಮಾಡಿದಂತ ಟೈಮಲ್ಲಿ ನನಗೆ ಹಲವಾರು ವಿಷಯಗಳು ಈ ಹುಲಿ ಕುಣಿತದ ಬಗ್ಗೆ, ಅದರ ಹಿಸ್ಟ್ರಿ ಬಗ್ಗೆ ತುಂಬಾ ವಿಷಯಗಳು ನನಗೆ ಅವರೆಲ್ಲ ಹೇಳಿದ್ರು. ಅದರಲ್ಲಿ ನನಗೆ ತುಂಬಾ ಎಕ್ಸೈಟ್ ಆದಂತ ಒಂದು ಕೆಲವೊಂದು ಪಾಯಿಂಟ್ಗಳಿತ್ತು. ಸೊ ಅದನ್ನ ಇಟ್ಕೊಂಡು ಒಂದು ಕನೆಕ್ಟ್ ಮಾಡಿ ಒಂದು ಒಳ್ಳೆ ಕಥೆನ ಮಾಡೋಣ ಅಂತ ಅಂದ್ಬಿಟ್ಟು ಅವಾಗ ಸ್ಟಾರ್ಟ್ ಮಾಡಿದೆ ಈ ಸಿನಿಮಾ ಕತೆ. ಸೊ ಹಂಗಾಗಿ ಅದನ್ನ ಹೇಳೋ ಪ್ರಯತ್ನ ಈ ಸಿನಿಮಾದಲ್ಲಿ ಮಾಡಿದ್ದೀನಿ. ಆಸ್ ಎ ರೈಟರ್ ಆಗಿ ನನಗೆ ತುಂಬಾ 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 ಎಕ್ಸೈಟೆಡ್ ಆಗಿದ್ದೀನಿ. ಈ ಸಿನಿಮಾ ತುಂಬಾ ಕಾನ್ಫಿಡೆಂಟ್ ಆಗಿದ್ದೀನಿ ಆಸ್ ಎ ರೈಟರ್ ಆಗಿ. ಆಸ್ ಎ ಡೈರೆಕ್ಟರ್ ಆಗಿ ಈಗಲೇ ಈ ಮೊದಲನೇ ಹೆಜ್ಜೆ ಇಡ್ತಾ ಇರೋದ್ರಿಂದ ನಾವು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಈಗಲೇ ಹೇಳಿದ್ರೆ ಅದು ಚೆನ್ನಾಗಿರೋದಿಲ್ಲ. ಮುಂದೆ ಒಂದೊಂದೇ ಒಂದೊಂದೇ ನಾವು ಈಗ ಕಲಾವಿದರಾಗಿರ್ಬೋದು, ಇನ್ನೂ ತುಂಬಾ ಜನ ಕಲಾವಿದರಿದ್ದಾರೆ ನಮ್ಮ ಸಿನಿಮಾದಲ್ಲಿ. ಸೊ ಒನ್ ಬೈ ಒನ್ ನಾವು ಒಂದು ಒಳ್ಳೆ ರೀತಿಯಲ್ಲಿ ಅದು ಅನೌನ್ಸ್ ಮಾಡೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ. ನಮ್ಮ ಕಲಾವಿದರಾಗಿರ್ಬೋದು ಮತ್ತೆ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಎಲ್ಲ ಒಳ್ಳೆ ಟೆಕ್ನಿಷಿಯನ್ ತಂಡ ಇದೆ. ತುಂಬಾ ಪ್ಯಾಷನೇಟ್ ಇಂದ ಮಾಡ್ತಾ ಇದೀವಿ. ಪ್ರೊಡ್ಯೂಸರ್ ಆಗಿರ್ಬೋದು, ನಮ್ಮ ಆರ್ಟಿಸ್ಟ್ಗಳಾಗಿರ್ಬೋದು, ಎಲ್ಲರೂ ತುಂಬಾ ಪ್ಯಾಷನೇಟ್ ಆಗಿ ಈ ಸಿನಿಮಾ ಒಳ್ಳೆ ರೀತಿಯಲ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಮುಂದೆ ಬಂದಿದ್ದಾರೆ. ನಿಮ್ಮ ಮಾಧ್ಯಮದವರು ನಿಮ್ಮ ಒಂದು ಸಹಾಯ ಇರಲಿ, ನಿಮ್ಮ ಮುಖಾಂತರ ನಮ್ಮ ಎಲ್ಲ ಜನಗಳಿಗೂ ರೀಚ್ ಆಗುತ್ತೆ, ಜನಗಳ ಸಹಾಯ ನಮ್ಮ ಸಿನಿಮಾಗಿರ್ಲಿ ಅಂತ ನಾನು ಈ ಮುಖಾಂತರ ಕೇಳ್ಕೊಂತೀನಿ ಸರ್.